अबे
ಬಿಡಿ ಬಿಡಿ ನನ್ನ, ಬಿಟ್ಬಿಡಿ ನನ್ನ, ಬಿಟ್ಬಿಡಿ, ಪ್ಲೀಸ್ ಪ್ಲೀಸ್ ಬಿಟ್ಬಿಡಿ ನನ್ನ.
चलो साले को। चलो। ए, कौन है रे तू? क्या चाहिए? किसका खून करना है?
ಖೂನ್ ಅಲ್ಲ, ದೀನ್ ಬಂದು ಕಾಲೋನಿ ಖಾಲಿ ಮಾಡ್ಬೇಕಷ್ಟೇ.
तू कौन है?
ನಾನು ಯಾರು ಅಂತ ಬೇಡ, ಎಲ್ಲ ವಿಷಯ ರೆಡ್ಡಿ ಹತ್ರ ಮಾತಾಡಿದ್ದೀನಿ. ಅವ್ರು ನಿನ್ನ ನೋಡು ಅಂತ ಹೇಳಿದ್ರು, ನೋಡ್ತಾ ಇದ್ದೀನಿ ಅಷ್ಟೇ.
तेरा काम हो जाएगा।
ತಗೊಳ್ಳಿ ಕಾಫಿ.
ನೀನ್ ಕುಡ್ದ್ಯಾ?
ಹಾ.
ಅಂಕಲ್ ಅಂಕಲ್ ಒಂದೇ ಒಂದು ರೌಂಡ್ ಅಂಕಲ್.
ಇಲ್ಲಪ್ಪ, ಆಫೀಸ್ ಟೈಮ್ ಆಗ್ಬಿಟ್ಟಿದೆ.
ಪ್ಲೀಸ್ ಅಂಕಲ್, ಒಂದೇ ಒಂದು ರೌಂಡ್ ಅಂಕಲ್.
ಆಗ್ಲೇ ತುಂಬಾ ಟೈಮ್ ಆಗ್ಬಿಟ್ಟಿದೆಪ್ಪ.
ಕಿರಣ್ ಅಂಕಲ್ ನೋಡಿ ಅಂಕಲ್, ಒಂದ್ ರೌಂಡ್ ಕರ್ಕೊಂಡೋಗು ಅಂದ್ರೆ ಕರ್ಕೊಂಡೋಗಲ್ಲ.
ರೀ, ಪಾಪ ಹುಡುಗ ಆಸೆ ಪಡ್ತಿದ್ದಾನೆ, ಕರ್ಕೊಂಡೋಗ್ರಿ.
ಇಲ್ಲ ಸರ್, ಈಗಲೇ ಆಫೀಸ್ ತುಂಬಾ ಲೇಟ್ ಆಗ್ಬಿಟ್ಟಿದೆ.
ಆಫೀಸ್ ಇದ್ದೇ ಇದೆ, ಮಗು ಆಸೆ ಪಡ್ತಾ ಇದೆ, ಕೂತ್ಕೋ.
ನೋಡಿ ಅಂಕಲ್, ಒಂದ್ ರೌಂಡ್ ಕರ್ಕೊಂಡೋಗು ಅಂದ್ರೆ ಕರ್ಕೊಂಡೋಗಿಲ್ಲ.
ಆ ಡಬ್ಬಾ ಸ್ಕೂಟರ್ ಇಲ್ದಿದ್ರೇನಂತೆ, ನಿನಗೆ ಮಾರುತಿ 1000 ಅಲ್ಲಿ ರೌಂಡ್ ಕೊಡಿಸ್ತೀನಿ ಬಾ. ರೆಡಿ?
ರೆಡಿ.
ಏ ಕಿರಣ, ಹುಡುಗ ಬಿದ್ಗಿದ್ದಾನೋ, ನಿಲ್ಸೋ. ನೋಡ್ದಿ ನಾವನ್ನ ದಿನ ಬೆಳಗಾದ್ರ ತರಲೆ ಇದ್ದೇ ಇರುತ್ತೆ.
ಹೋಗ್ಲಿ ಬಿಡ್ರಿ, ಮಕ್ಕಳ ಆಟ ಆಡ್ಕೊಳ್ಳಿ.
ನಿನ್ ಕಣ್ಣಿಗೆಲ್ಲ ಮಕ್ಕಳ ಕಣ್ಣಾಗಿ ಕಾಣ್ತಾರೆ.
ನಿಲ್ಸೋ ಕಿರಣ, ಲೋ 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 ಕಿರಣ, ನಿಲ್ಸ, ನಿಲ್ಸಯ್ಯ, ಲೋ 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 ನಿಲ್ಸೋ ಕಿರಣ, ನಿಲ್ಸೋ, ನಿಲ್ಸಪ್ಪ, ನಿಲ್ಸೋ. ಏನೋ ಇನ್ನು ಹುಡುಗಾಟ, ಆ ಹುಡುಗ ತಲೆ ತಿರುಗಿ ಬಿದ್ರೆ ಗತಿ ಏನು?
ಏನೂ ಆಗಲ್ಲ, ಏನೂ ಆಗಲ್ಲ, ಸಖತ್ ಮಜಾ ಸಿಗುತ್ತೆ. ನೀವೊಂದ್ ರೌಂಡ್ ಕೂತ್ ನೋಡ್ತೀರಾ? ಒಂದೇ ಒಂದ್ ರೌಂಡ್ ಪ್ಲೀಸ್.
ಏನಪ್ಪ ಇದು? ನಾನು ಇದ್ರಲ್ಲ.
ತಾತ ಕೂತ್ಕೊಂಡ್ರು ಮಾರುತಿ 1000 ಬಾಲರಾಜ.
ಕಿರಣ, ಕಿರಣ, ಅಯ್ಯಪ್ಪ, ಏನೋ ಇದು ಹುಡುಗಾಟ? ಬಿಡು ನನ್ನ, ಬಿಡು ಬಿಡು ಬಿಡಪ್ಪ, ಬಿದ್ದಿದ್ದೇನೋ ಬಿಡು. ಕಿರಣ, ಅಯ್ಯೋ ಕಿರಣ, ಏ ಕಿರಣ, ಬಿಡು ಬಿಡು. ಏ ಹುಡುಗ, ನೀವು ಕೊಲ್ತಾನೆ ನನ್ನ ಕೊಲ್ತಾನೆ. ಕೊಲ್ಬೇಡ ಮಾರಾಯ, ಬಿಡು ನನ್ನ. ಅಯ್ಯೋ ಅಯ್ಯೋ ಬಿಡು. ಏಯಪ್ಪ, ಏನಪ್ಪ ಇದು ಹುಡುಗಾಟ? ಹೇಳಯ್ಯ, ನೀನಾದ್ರೆ ಹೇಳಯ್ಯ. ಅಯ್ಯೋ ಕಿರಣ, ಕಿರಣ, ದಮ್ಮಯ್ಯ ಬಿಡಪ್ಪ, ಬಿಡು. ಅಯ್ಯಪ್ಪ,
ಹೇಗಿತ್ತು ಮಾರುತಿ 1000?
ತೌಸಂಡ್ ಅಂತೆ ತೌಸಂಡು. ಹುಡುಗ ಮುಂಡೆದೆ ಅಲ್ಲ, ಹುಡುಗರ ಜೊತೆ ಮುದುಕರ ಜೊತೆ ಏನೋ ನಿನ್ ಚೆಲ್ಲಾಟ? ಕಾಲೇಜಿಗೆ ಹೋಗೋದ್ಬಿಟ್ಟು ಹೋಗು, ಕಾಲೇಜಿಗೆ ಹೋಗು.
ಹೋಗ್ತೀನಿ, ಆದ್ರೆ ಈಗ ನಾ ಇಲ್ಲಿಂದ ಹೋದ್ರೆ ನಿಮಗೆ ತೊಂದರೆ.
ತೊಂದ್ರೆ ನನಗೇನ ತೊಂದ್ರೆ? ನೀನ್ ಕಾಲೇಜಿಗೆ ಹೋಗದೆ ಇಲ್ಲಿದ್ರೇನೆ ತೊಂದ್ರೆ. ಹೋಗೋ
ಹೋಗ್ತೀನಿ, ಬಾಯ್.
ಹೋಗೋ.
ಪಂಚೆ ಕೆ ಪೀಚೆ ಕ್ಯಾ ಹೇ, ಪಂಚೆ ಕೆ ಪೀಚೆ.
Good, very good. <laughs> ಪೊಲೀಸ್ನವನ್ ಹೆಂಡತಿ ಅಂದ್ರೆ ಹೀಗೆ ಡಿಸಿಪ್ಲಿನ್ಡ್ ಆಗಿರ್ಬೇಕಪ್ಪ.
ಅಮ್ಮ ಅಯ್ಯೋ,
ಯಾಕೋ ಏನಾಯ್ತು?
ಏನಿಲ್ಲ ಏನಿಲ್ಲ.
ಏನು ಇಲ್ಲ ಅಂದ್ರೆ ಮತ್ತೆ ಯಾಕೆ ಗುಣಿ ನುಗ್ದಂಗ್ ನುಗ್ದೆ?
ಆ ದೀನ ಬಂದು
ಏನಾಯ್ತು ದೀನಬಂಧುಗೆ?
ಅವ್ರು ಕೇಳ್ತಿದ್ದಾರೆ, ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಇವತ್ತು ಲಾಸ್ಟ್ ಡೇಟ್, ಇನ್ನೂ ಕಟ್ಟಿಲ್ಲ ಬೇಕಪ್ಪ ಅಂತ ನನ್ ಕೇಳ್ತಿದ್ರು.
ಹಾ, ಏನು ನಿನ್ನ ಎಕ್ಸಾಮಿನೇಷನ್ ಫೀಸ್ ಕಟ್ಟೋಕೆ ಇವತ್ತೇ ಲಾಸ್ಟ್ ಡೇಟು, ನೀನ್ ಈಗ ಬಂದು ಕೇಳ್ತಾ ಇದ್ದೀಯ? ಮೊದಲ ಕೇಳೋಕೆ ಏನೋ ಧಾಡಿ ಆಗಿತ್ತು ನಿನ್ಗೆ.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ. 3 ದಿವಸಕ್ಕೆ ಮುಂಚೆನೆ ಕೇಳಿಲ್ವಾ? ಸಂಬಳ ಬಂದ್ಮೇಲೆ ಕೊಡ್ತೀನಿ ಅಂತ ನೀವೇ ಹೇಳಿದ್ರಿ.
3 ದಿವ್ಸಕ್ ಮುಂಚೆ ಹೇಳಿದ್ನಲ್ಲ ರೀ.
3 ದಿವಸಕ್ಕೆ ಮುಂಚೆನೆ ಹೇಳಿದ್ನಲ್ಲ ರೀ, ಅಲ್ವೇ? ನಿಂಗೆ ಗೊತ್ತಿಲ್ವೇನೆ ಈ ಮನೆಗೆ ಸಂಬಳ ಬಂದನೆ ಎಲ್ಲ ನಡೆಯೋದು ಅಂತ? ಅದು ಗೊತ್ತಿದ್ದು ಗೊತ್ತಿದ್ದು ನೀನ್ ಸುಮ್ಮನಿದ್ದಲ್ಲ, ಮೊದಲ ಕೇಳೋಕೇನೆ ಆಗಿತ್ತು ನೀನು? ಹಾ
ಸರಿ ಬಿಡಿ, ಯಾವಾಗ ಕೊಡ್ತೀರಾ? ಯಾವಾಗ ಬೇಕಾದ್ರೆ ಕೊಡ್ಬೋದು, ಇವತ್ತು ಲಾಸ್ಟ್ ಡೇಟ್.
ಸರಿ, ಮಧ್ಯಾಹ್ನ ಸ್ಟೇಷನ್ಗೆ ಬಾ, ಸಂಬಳ ಬಂದಿರುತ್ತೆ, ನಿನ್ ಫೀಸ್ ನೀನ್ ತಗೊಂಡು ಹೋಗು.
Thank you. ಮರೀದೆ ಜಿಪ್ ಹಾಕೊಳ್ಳಿ.
ಮುಂಡೆ ಗೇಲಿ ಮಾಡ್ತೇನೋ ಗೇಲಿ? ನೀನು ನಗೆ ಅವ್ರ ಜೊತೆ ಚೆನ್ನಾಗಿ ಬೆಳೆಸಿದ್ಯಾ ಮಗನ್ನ. ದೊಡ್ಡವನ ಗತಿ ಆದ, ಇವನೇನ್ ಗತಿ ಆಗ್ತಾನೋ? ಅನುಭವಿಸ್ತೀಯಾ ಅನುಭವಿಸ್ತೀಯ ನೀನು.
ಮಾದೇವಪ್ಪನವ್ರೆ,
ಏನ
ಇವತ್ತೇ ಕಾಲೋನಿ ಎಲ್ಲ ಖಾಲಿ ಮಾಡ್ಬೇಕಂತೆ.
ಯಾವನು ಹೇಳ್ದವನು?
ರೆಡ್ಡಿ ಅವ್ರು ಹೇಳಿದ್ದಯ್ಯ, ಇವತ್ ಸಾಯಂಕಾಲದ ಒಳಗಡೆ ಕಾಲೋನಿ ಖಾಲಿ ಮಾಡ್ಲಿಲ್ಲ ಅಂದ್ರೆ ಸಾಮಾನೆಲ್ಲ ಎತ್ತಿ ಹೊರಗಡೆ ಬಿಸಾಕ್ಬೇಕಾಗತ್ತೆ.
ಕಾಲೋನಿ ಓನರೇ ಸುಮ್ನಿದಾನೆ, ಅದ್ ಯಾವನ ಅವನು ಮನೆಗಳನ್ನ ಖಾಲಿ ಮಾಡು ಅಂತ ಹೇಳ್ದವನ ರೆಡ್ಡಿ? ಅವನೇ ನೀ ಕಾಲೋನಿ ಓನರ ಇಲ್ಲ ದೇವ್ರ?
ರೇ, ಯಾರು ಮನೆಗಳನ್ನ ಖಾಲಿ ಮಾಡಬೇಡಿ. ಅದ್ ಯಾವನ್ ಏನ್ ಕಿಸಿತಾನೋ ನಾನು ನೋಡ್ಕೋತೇನೆ.
ಮಾದೇವಯ್ಯ, ಇದೆಲ್ಲ ರೆಡ್ಡಿ ಹತ್ರ ಇಟ್ಕೋಬೇಡ ನೀನು.
ಏ ಹೋಗ ಹೋಗ ಹೋಗ, ನಿನ್ ರೆಡ್ಡಿಗೆ ಹೇಳೋಗ, ಅದೇನು ಮಾಡ್ತಾನೋ ಮಾಡ್ಕೊಳ್ಳಿ, ನಾನು ನೋಡ್ಕೋತೇನೆ.
ಅಯ್ಯೋ ಬಿಡ, ಅಯ್ಯೋ ಅಯ್ಯೋ, ನಿನ್ ಕಾಲ್ರ ಬರ, ನಿನ್ ಪ್ಲೇಗ್ ಬರ್ವಾ, ನಿನ್ ಬರ್ಬಾರ್ದ್ ಬರ. ಅಯ್ಯೋ.
ಕಿರಣ್, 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 ನಿಮ್ಮ ಅಣ್ಣನ ತರ ನೀನು ರೌಡಿ ಆಗ್ಬಿಡ್ಬೇಡ್ವಾ? ಕಾಲೋನಿ ತಾನೇ ಖಾಲಿ ಮಾಡ್ಬೇಕು. ಮಾಡ್ತೀವಪ್ಪ, ಬಾರೋ ಬಾರೋ ಹೋಗೋಣ.
ಹೋಗ.
10-15 ಗೂಂಡಾಗಳಿದ್ರು ಸರ್. ಜನಗಳನ್ನ ಹೊಡೆದು ಬಡದು ಬಲವಂತವಾಗಿ ಕಾಲೋನಿನ ಖಾಲಿ ಮಾಡಿಸಿದ್ರು.
ಯಾವ ಕಾಲೋನಿ?
Deenabandhu colony.
Mahadevaiah, ನಿಮ್ಮನೇನು ಅದೇ ಕಾಲೋನಿಯಲ್ಲಿ ಅಲ್ವಾ ಇರೋದು?
ಹೌದು ಸರ್, ನಮ್ಮನೆ ಸಾಮಾನು ಹೊರಗೆ ಹಾಕಿದಾರಂತೆ ಸರ್. ಇವನು ಬೇರೆ ಯಾರು ಅಲ್ಲ ಸರ್, ನನ್ನ ಮಗ. ನೋಡಿ ಸರ್ ಹೇಗೆ ಹೊಡೆದಿದ್ದಾರೆ.
ಯಾರ ಕಡೆಯವರು?
ಇನ್ಯಾರು ಅಲ್ಲ ಸರ್, ಆ ರೆಡ್ಡಿ ಕಡೆಯವರು sir.
So what the hell
Sir, complaint ಯಾಕೆ ಸರ್ ಅರ್ಥ ಹಾಕಿದ್ರೆ?
<laughs> ಅಲ್ಲಯ್ಯ, ಎಲ್ಲ ಗೊತ್ತಿದ್ದು ಯಾಕೆ ಅಂತ ಕೇಳ್ತೀಯಲ್ಲ, ನಿನ್ನ ಬುದ್ಧಿಗೆ ಏನಯ್ಯ ಹೇಳಿ?
ಸರ್, ಈಗ ನಾನು ಹೆಡ್ ಕಾನ್ಸ್ಟೇಬಲ್ ಮಹದೇವಯ್ಯನಾಗೆ ಅಲ್ಲ, ದೀನಬಂಧು ಕಾಲೋನಿಯ ಒಬ್ಬ ನಿವಾಸಿಯಾಗಿ, ದೇಶದ ಒಬ್ಬ ಪ್ರಜೆಯಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ಕಂಪ್ಲೇಂಟ್ ತಗೊಳ್ಳಿ.
ತಗೊಳ್ಳಲ್ಲ ಅಂದ್ರೆ?
ಹಾಗೆ ಹೇಳಕ್ ನಿಮ್ ರೂಲ್ಸ್ ಇಲ್ಲ ಸರ್.
ಸರ್, ಕಂಪ್ಲೇಂಟ್ ಅನ್ನು ರಿಜೆಕ್ಟ್ ಮಾಡೋಕೆ ನಿಮ್ಗೆ ಯಾವ ಅಧಿಕಾರನೂ ಇಲ್ಲ ಸರ್.
ಓಹೋ, I am very sorry mister Kiran, ನೀವು ಬರ್ಕೊಟ್ಟು ಕಂಪ್ಲೇಂಟ್ ಹರಿದಾಕ್ಬಿಟ್ಟೆ. ಬೇಜಾರು ಮಾಡ್ಕೋಬೇಡಿ, ಇನ್ನೊಂದು ಕಂಪ್ಲೇಂಟ್ನ ಬರ್ಕೊಡಿ, ತಗೊಳ್ಳಿ. ಮಹಾದೇವಪ್ಪ, ಬೇಜಾರು ಮಾಡ್ಕೋಬೇಡಿ, ಕ್ಯಾಪ್ ಹಾಕೊಳ್ಳಿ. ಮಹಾದೇವಪ್ಪ, ಹೋಗಿ ಆ ರೆಡ್ಡಿನ ಅರೆಸ್ಟ್ ಮಾಡ್ಕೊಂಬನ್ನಿ.
ಬನ್ನಿ ಸರ್, ಹೋಗೋಣ ಅರೆಸ್ಟ್ ಮಾಡೋಕೆ.
<laughs> ನಾನು ಯಾಕೆ ಬರಲಿ? ಯಾವಾಗಲೂ ಲಾ ಅಂಡ್ ಆರ್ಡರ್ ರೂಲ್ಸ್ ಬಗ್ಗೆ ಮಾತಾಡ್ತಿರ್ತೀರಲ್ಲ, ನೀವೇ ಹೋಗಿ ಅರೆಸ್ಟ್ ಮಾಡ್ಕೊಂಬನ್ನಿ.
ಇದನ್ನ ಎಲ್ಲಿ ವಿಚಾರಿಸ್ಕೋಬೇಕು ಅಲ್ಲಿ ವಿಚಾರಿಸ್ಕೋತೀವಿ. ಬನ್ನಿ ಬಾ.
ಹ್ಮ್.
ನಮಸ್ಕಾರ ನಮಸ್ಕಾರ. ಹೇಳಿ, ಏನಾಗಬೇಕು?
ಸ್ವಾಮಿ, ಆ ರೆಡ್ಡಿ ಕಡೆಯವರು ನಾನು ಇಲ್ದೇ ಇದ್ದ ಸಮಯದಲ್ಲಿ ನಮ್ಮ ಕಾಲೋನಿಗೆ ನುಗ್ಗಿ ಮನೆಯೊಳಗಿದ್ದ ಜನಗಳನ್ನೆಲ್ಲ ಹೊಡೆದು ಬಡದು ಹೊರಗೆ ನೂಕಿ ಗಲಾಟೆ ಎಬ್ಬಿಸಿದ್ದಾರೆ ಸ್ವಾಮಿ.
ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಲಿಲ್ವಾ?
ನಡೆದ ವಿಷಯನೆಲ್ಲ ವಿವರವಾಗಿ ಬರೆದು ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಕೊಟ್ರೆ ಆ ಇನ್ಸ್ಪೆಕ್ಟರ್ FIR ಬರೆಯೋದ್ ಬಿಟ್ಟು ನಮ್ ಕಂಪ್ಲೇಂಟ್ನೇ ಹರಿದ್ ಬಿಸಾಕ್ಬಿಟ್ಟ ಸರ್.
ಅಲ್ಲ ಸ್ವಾಮಿ, ರಕ್ಷಣೆ ಕಡೆ ಪೊಲೀಸೇ ಕಂಪ್ಲೇಂಟ್ ಕೊಟ್ರೆ ತಗೊಳ್ದೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ನಮ್ಮಂತ ಬಡ ಜನನ್ನ ಯಾರು ಕಾಪಾಡ್ತಾರೆ ಹೇಳಿ?
ಸ್ವಾಮಿ, ನಮ್ಮನ್ನು ಆಳ್ತಾ ಇರೋರು ನೀವು, ನಮ್ಮ ಹಿತರಕ್ಷಣೆ ನೋಡ್ಕೋಬೇಕಾದವರು ನೀವೇ. ನಮಗ್ ಬೇರೆ ದಾರಿ ಕಾಣದೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ದಯವಿಟ್ಟು ನಮಗೆ ಆಶ್ರಯ ಕೊಟ್ಟು ಕಾಪಾಡಿ ಸ್ವಾಮಿ.
ಆಯ್ತು, ನಿಮ್ಮ ಕಾಲೋನಿನ ನಿಮಗೆ ವಾಪಸ್ ಬರೋ ಹಾಗೆ ಮಾಡ್ತೀನಿ. ನೀವು ಅದರಲ್ಲೇ ವಾಸ ಮಾಡ್ತೀರಾ. ಈಗ ಸಂತೋಷನಾ?
ಆಯ್ತು ಸ್ವಾಮಿ.
ಕಮಿಷನರ್ ಇವರು ಕೊಟ್ಟ ಕಂಪ್ಲೇಂಟ್ ಅನ್ನ ಯಾವ ಇನ್ಸ್ಪೆಕ್ಟರ್ ಹರಿದಾಕದ್ನೋ
ಸರ್, ಅವ್ನು ಈಗಲೇ ಸಸ್ಪೆಂಡ್ ಮಾಡಿ ಆ ಜಾಕ್ ಒಳ್ಳೆ ಇನ್ಸ್ಪೆಕ್ಟರ್ ಹಾಕಿನಿ ಸರ್.
ಗುಡ್. ನೀವಿನ್ನು ಹೊರಡಿ, ನಾನು ಕಮಿಷನರ್ ಹತ್ರ ಮಾತಾಡ್ತೀನಿ.
ನಮಸ್ಕಾರ ಬುದ್ಧಿ.
ನಮಸ್ಕಾರ, ಹೋಗ್ ಬನ್ನಿ.
ತಣ್ಣಗಿರ್ಲಪ್ಪ ಇವರು ಇವರು ತಣ್ಣಗಿಲ್ಲ ಮನೆ ತಣ್ಣಗೆ ಎಂತ ಒಳ್ಳೆ ಮನುಷ್ಯ.
ಸರ್, ನೀವು ಒಂದು ಮಾತು ಹೇಳಿ, ಆ ರೆಡ್ಡಿನ ಅವನ ಗ್ಯಾಂಗ್ನ 24 ಗಂಟೆ ಒಳಗಡೆ ಅರೆಸ್ಟ್ ಮಾಡಿ ಒಳಗೆ ಹಾಕ್ತೀನಿ.
ನಾನು ಅಧಿಕಾರಕ್ಕೆ ಬಂದ ಮರುದಿನಾನೇ ಆ ಕೆಲಸ ಮುಗಿಸ್ತಾ ಇದ್ದೆ. ಆದರೆ ಅದು ಅಷ್ಟು ಸುಲಭ ಅಲ್ಲ. ಪ್ರಸ್ತುತ ರಾಜಕೀಯ ಹಾಗೂ ಗೂಂಡಾಗಿರಿ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗಿದೆ.
ಇದಕ್ಕೆ ನಾನು ತಪ್ಪಿದವನಲ್ಲ.
ಏನ್ ಸರ್ ನೀವು ಹೇಳ್ತಾ ಇರೋದು? ನಿಮ್ಮ ಪೊಲಿಟಿಕಲ್ ಕೆರಿಯರ್ಗೆ ಅಂಡರ್ ವರ್ಲ್ಡ್ ಸಹಾಯ ತಗೊಂಡಿದ್ದೀರಾ?
ನಾನು ಸಹಾಯ ತಗೊಂಡಿದ್ದೀನೋ ಇಲ್ವೋ ಅಂತ ನಿಮ್ಮ ಪೊಲೀಸ್ ಇಂಟೆಲಿಜೆನ್ಸ್ಗೆ ಗೊತ್ತಲ್ಲ. ನನಗೀಗ ರಾಜ್ಯದ ಹಿತ ಮುಖ್ಯ.
ಸರ್, ಈ ರೀತಿ ನೇರವಾಗಿ ಇದ್ದಿದ್ದನ್ನಿದ್ದಾಗ ಒಪ್ಕೊಂಡು ಪ್ರಜೆಗಳ ಬಗ್ಗೆ ಯೋಚನೆ ಮಾಡ್ತಿರೋ ವ್ಯಕ್ತಿ ನೀವೊಬ್ಬರೇ ಸರ್.
ಅಧಿಕಾರಕ್ಕೆ ಬರೋವರೆಗೂ ಏನೇನೋ ಮಾಡಿದ್ದಾಯ್ತು. ಅಧಿಕಾರಕ್ಕೆ ಬಂದ ಮೇಲೆ ಗೊತ್ತಾಯ್ತು, ಗೂಂಡಾಗಿರಿಯಿಂದ, ಭೂಗತ ದೊರೆಗಳಿಂದ ರಾಜ್ಯಕ್ಕೆ, ಅದರಲ್ಲಿ ವಾಸ ಮಾಡ್ತಾ ಇರೋ ಜನಕ್ಕೆ ಎಷ್ಟು ನಷ್ಟ, ತೊಂದರೆ ಆಗ್ತಾ ಇದೆ ಅಂತ.
ರಾಜ್ಯದ ಹಿತಚಿಂತನೆ ಮಾಡೋ ನಿಮ್ಮಂಥ ಮುಖ್ಯಮಂತ್ರಿ ಸಿಕ್ಕಿರೋದು ನಮ್ಮ ಭಾಗ್ಯ ಸರ್. ಹೇಳಿ ಸರ್, ಏನ್ ಮಾಡಬೇಕು?
ನಮ್ಮ ರಾಜ್ಯದಲ್ಲಿರೋ ಭೂಗತ ಜಗತ್ತನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು.
ಅಂಥ ಅವಕಾಶನ ನಮಗೆ ಕೊಡಿ ಸರ್.
ನಿಮ್ಮ ಡಿಪಾರ್ಟ್ಮೆಂಟ್ಗೆ ಅವ್ರನ್ನ ಮಟ್ಟ ಹಾಕೋದು ಸುಲಭ. ಆದ್ರೆ ನಾನು ಅವಕಾಶ ನಿಮಗೆ ಕೊಟ್ರೆ ಅವರು ನನ್ನನ್ನು ಮಟ್ಟ ಹಾಕ್ತಾರೆ. ಹಣದ ಬಲದಿಂದ MLAಗಳನ್ನ ಪರ್ಚೇಸ್ ಮಾಡ್ತಾರೆ, ನನ್ನನ್ನು ಸೀಟಿಂದ ಕೆಳಗಿಳಿಸ್ತಾರೆ. ಇದೇ ನಡೆಯೋದು.
Sir, if you don't mistake me, ನಂದೊಂದು ಐಡಿಯಾ.
ಹೇಳಿ.
ಮುಳ್ಳಿಂದ ಮುಳ್ಳು ತೆಗೆಯೋದು, ರೌಡಿನ ಇನ್ನೊಬ್ಬ ರೌಡಿಯಿಂದ ಸಾಯಿಸೋದು, ರೆಡ್ಡಿ ಗ್ಯಾಂಗ್ಗೆ ಪ್ಯಾರಲಲ್ ಆಗಿ ಇನ್ನೊಂದು ಗ್ಯಾಂಗ್ ತಯಾರು ಮಾಡೋದು, ಆ ಗ್ಯಾಂಗ್ಗೆ ಬ್ಯಾಕ್ ಸಪೋರ್ಟ್ ನಾವು ಮಾಡೋದು. ಆಗ ಆ ಗ್ಯಾಂಗ್ ರೆಡ್ಡಿ ಗ್ಯಾಂಗ್ನ ಮುಗಿಸುತ್ತೆ.
ಆಮೇಲೆ ಆ ಹೊಸ ಗ್ಯಾಂಗ್ ಅಧಿಕಾರಕ್ಕೆ ಬರುತ್ತೆ, ಅಟ್ಟಹಾಸ ಮತ್ತೆ ಪ್ರಾರಂಭವಾಗುತ್ತೆ.
ಇಲ್ಲ ಸರ್, ಆ ಗ್ಯಾಂಗ್ನ ನಾವು ಮುಗಿಸ್ತೀವಿ. ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಪೀಸ್ಫುಲ್ ಆಗಿರುತ್ತೆ.
ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ರೆಡ್ಡಿನ ಎದುರಿಸಿ ನಿಲ್ಲುವಂತ ಬಾಸ್ ಬೇಕಲ್ಲ.
ಅದಕ್ಕೆ ಸರಿಯಾದ ಒಬ್ಬ ವ್ಯಕ್ತಿ ನಮ್ಮಲ್ಲಿದ್ದಾನೆ.
ಯಾರದು?
ಭಾಸ್ಕರ್! ಪೊಲೀಸ್ನವ್ರ ಮೇಲೆ ಕೈ ಮಾಡ್ತೀಯೇನೋ?
ನಾನ್ ಬಿಟ್ಟಿದ್ದಿದ್ರೆ ಈ ನನ್ನ ಮಕ್ಕಳು ನನ್ನನ್ನು ಬಾರಿಸ್ಬಿಡ್ತಿದ್ರು. ಅದಕ್ಕೆ ನಾನ್ ಶುರು ಹಚ್ಕೊಂಡೆ.
ಮುಚ್ಚ ಬಾಯಿ! ಯಾರು ಮುಂದೆ ಮಾತಾಡ್ತಾ ಇದೆಯಾ ಗೊತ್ತಾ?
ಹೇ, ನೀನ್ ಯಾರಾದ್ರೆ ನನಗೇನಂತೆ?
ಇನ್ನು
ಹೇ, ಈ ಉದ್ದಾರೆಲ್ಲ ನಮ್ಮ ಹತ್ರ ಬೇಡ ಗುರು. ನೀನ್ ಯಾರ ಹತ್ರ ಮಾತಾಡ್ತಿದ್ಯಾ ಅಂತ ನಿನಗ್ ಗೊತ್ತಾ?
ಒಬ್ಬ ಪೊಲೀಸ್ ಕಮಿಷನರ್ನ ಕೇಳ್ತೀನೋ? ಲೇ ನಿನ್ನ
ಲೇ ಐಕ್ ಲಕಡಿ, ಇದು ನಿನ್ನ ಏರಿಯಾ, ಅದಕ್ಕೆ ಲೇ ಅಂತಿದ್ಯಾ? ಆಯ್ತು, ನೀನು ಕೊಡೋ ಮರ್ಯಾದೆ ಕೊಟ್ಟೆ ಕೊಡ್ತೀನಿ ಮಿಸ್ಟರ್ ಕಮಿಷನರ್. ನೀನು ಕಮಿಷನರ್ ಬರೀ ನೀನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾತ್ರ, ನಮ್ಮಂತವ್ರಿಗಲ್ಲ.
ನಿಮ್ಮಂತ ರೌಡಿಗಳನ್ನ ಅಡಗಿಸೋದಕ್ಕೆ ನಾವಿರೋದು.
ಅಡಗ್ಸಕ್ ಬಂದವರೆಲ್ಲ ನೈನಾ ಮೂಲೆಯಲ್ಲಿ ಅಡ್ಗೋಗಿದ್ದಾರೆ, ನೀನೆ ಚೂಸ್ಕೋ.
ತಲೆ ಹರಟೆ ಮಾಡ್ಕೊಂಡು ಬಾಳ ಬಿಚ್ಚಿದ್ರೆ
ಕತ್ತರಿಸ್ತೀಯಾ? ಕತ್ತರಿಸ್ತೀಯಾ? ಅದಿದ್ರೆ ತಾನೇ ಕತ್ತರ್ಸಕ್ಕೆ. You it is me, I am Bhaskar. ಜನ ನನಗೆ ಹೆದರ್ಕೊಂಡು ಬಾಸ್ ಅಂತ ಕರೀತಾರೆ. ಮುಂದಕ್ಕೆ.
Okay
Okay,
follow me. Oh my God.
ಕುಡೀರಿ ಕುಡೀರಿ.
ಒಬ್ಬ ಹೆಡ್ ಕಾನ್ಸ್ಟೇಬಲ್ ಮಗನಾಗಿ ಈ ಥರ ರೌಡೀಸ್ ಮಾಡ್ಕೊಂಡು ಜೈಲಲ್ಲಿರೋದು ಚೆನ್ನಾಗಿರುತ್ತಾ?
ಪೊಲೀಸ್ನವನ ಮಗ ಪೊಲೀಸ್ ಆಗೋದು ಮಾಮೂಲಿ. ಈಗ ಮಿನಿಸ್ಟರ್ ಮಗ ಮರ್ಡರ್ ಮಾಡ್ಲಿಲ್ವಾ, ಜಡ್ಜ್ ಮಗ ಜೈಲ್ಗೆ ಹೋಗ್ಲಿಲ್ವಾ, ಕಮಿಷನರ್ ಮಗ ಕಳ್ತನ ಮಾಡ್ಲಿಲ್ವಾ, ಯಾವ್ದು ನಡೆದಿಲ್ಲ, ಎಲ್ಲ ನಡೆದೋಗಿದೆ. ಅದು ಆ ಕಡೆ ಇರ್ಲಿ. ಅಟ್ ಪ್ರೆಸೆಂಟ್ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡ್ ಬಂದ್ರಿ?
ನಿಮ್ಮಂಥ ರೌಡಿಗಳಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ದಿನ ಬೆಳಗಾದ್ರೆ ತಲೆನೋವು ಅಷ್ಟೇ.
ಅಯ್ಯೋ ಅಯ್ಯೋ, ಯಾಕೆ ಸರ್ ಸುಮ್ಮನೆ ನನ್ನನ್ನು ರೌಡಿ ರೌಡಿ ಅಂತ ಕರಿತಿದ್ದೀರಾ? ನಾನೇನು ಓಪನ್ ಯೂನಿವರ್ಸಿಟಿಯಲ್ಲಿ ರೌಡಿಸಮ್ ಗ್ರಾಜುಯೇಷನ್ ಮುಗಿಸ್ಕೊಂಡ್ ಬಂದಿದ್ದೀನಿ. ನನಗೆ ಅಂತ ಒಂದು ಹೆಸರಿದೆ, ಅದನ್ನ ಆಗ್ಲೇ ಅಲ್ಲಿ ಹೇಳಿದ್ದೀನಿ. ಅದು ಆ ಕಡೆ ಇರ್ಲಿ. ಈಗ ಕಮಿಂಗ್ ಟು the point, ನನ್ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ?
ನೀನು ಮನೆಗೆ ಹೋಗ್ಬೋದು.
ಯಾರ ಮನೆಗೆ?
ನಿನ್ನನ್ನ ರಿಲೀಸ್ ಮಾಡಿದ್ದೀನಿ.
ನನ್ನನ್ನ ರಿಲೀಸ? ಸರ್, ಒಂದು ಮಾತು ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನಗೆ ಹೆದರ್ಕೊಂಡು ನೀವು ನನ್ನನ್ನ ರಿಲೀಸ್ ಮಾಡ್ತಿದ್ದೀರಾ ಅಥವಾ ಬೆನ್ ಹಿಂದೆ ಚೂರಿ ಅಂತಾರಲ್ಲ ಆ ತರ ಪ್ಲಾನ್ ಏನಾದ್ರೂ ಇಟ್ಟಿದ್ದೀರಾ?
ಅದೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ನೀನು ಹೋಗ್ಬೋದು.
ಸಾರ್, ನೀವು ನೆಟ್ಟಿಗಿದ್ದೀರಾ ತಾನೆ?
ತಗೋ ರಿಲೀಸ್ ಆರ್ಡರ್.
ರಿಲೀಸ್ ಆರ್ಡರ್ ಕೈ ಕೊಟ್ಬಿಟ್ಟು ನನ್ನನ್ನು ಕನ್ಫ್ಯೂಷನ್ ಅಲ್ಲಿ ಕವರ್ ಮಾಡ್ಬಿಟ್ರಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು. ಸರ್, ಸೆಲ್ಲಲ್ಲಿ ನಿಮ್ಮ ಹತ್ರ ಬಹಳ ರಫ್ ಆಗಿ ಬಿಹೇವ್ ಮಾಡ್ಬಿಟ್ಟೆ.
I very sorry sir.
Anyway, best of luck
ನನಗೆ.